So guys, welcome back to second part. So first part ಇನ್ನೂ ಯಾರ ಹತ್ರ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೀನಿ. ಸೊ ಇದು ಸೆಕೆಂಡ್ ಪಾರ್ಟ್ ಐತಿ. ಈಗ ಈಗಿಂತ್ರ ಒಂದು ಸ್ವಲ್ಪ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಕ್ಕವು. ಸೊ ಲಾಸ್ಟ್ವರೆಗೂ ನೋಡ್ರಿ. ಈಗ ನಮ್ಮ ಸುಭಾಷ್ ಮ್ಯಾಲ ಹೊಂಟಾನ, ಏನು ಹೆಂಗೆ ಒಂದು ರಿಯಾಕ್ಷನ್ ಹೆಂಗಿರ್ತೈತೆ ನೋಡ್ರಿ. ಫಸ್ಟ್ ಹೊಂಟಾನ ಅವನ, ಅವನ ಫಸ್ಟ್ನೇ ಕುರಿ ಅದಾನ. ಅವನ ಮ್ಯಾಗ ಎಲ್ಲರೂ ಉಷ್ಟ್ರು ಹೊಕ್ಕಾರ. ಆಮ್ಯಾಗ ಅವ್ನು ಹೋದ್ ಬಂದ್ಮ್ಯಾಗ let's start.
So guys, ಈ ಗೇಮ್ ನಾ ಆಡ್ತೀನ ಆಡಲ್ವಾ? ಆಡಲ್ಲ ನಾನು, ಸ್ವಲ್ಪ ಭಯ ಜಾಸ್ತಿ. ಸ್ಟಾರ್ಟ್ ಐತಿ. ಅಯ್ಯೋ ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ಆ ತಡಿ, ಅಯ್ಯೋ ಆಗೋದಿಲ್ಲ ಇದು, ಇದು ಆಗೋದಿಲ್ಲ ಇದು ಕೆಲಸ.
ಗಚಾಕವ.
ಅಯ್ಯೋ ದೇವ್ರೇ,
ಭಾಷೆ ಗಚಾಕಿಗವ ಇಲ್ಲಿ.
ಬಾಣ ಎಲ್ಲೋಗಿದ್ದಿ, ಹೆಂಗಾತು ಹೇಳು ನಿನ್ನೆ.
ಮಾಡಿ ಕಣ್ಣು ಮುಚ್ಚಿಬಿಟ್ಟಿನ.
ಅಲ್ಲ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳಪ್ಪ ಅವಲಿ, ಏನಾತು, ಹೆಂಗಿತ್ತು ಹೆಂಗಿತ್ತು ನಿನ್ನ ಎಕ್ಸ್ಪೀರಿಯನ್ಸ್?
ಒಂದ್ಸಲ ಅಂಜಿಕ್.
ಯಾವ ದೇಶಕ್ಕೆ ಹೋಗಿ ಬಂದಿ? ನೋಡ್ರಿ ಅಣ್ಣನ ಎಕ್ಸ್ಪೀರಿಯನ್ಸ್. ಇಲ್ಲಿ ಗೋಪಾಲ್ ನೋಡ್ರಿ.
ನೀನು.
ಸೊ ಗೈಸ್, ಈ ಕೆಲಸ ನಮ್ ಕಡೆ ಆಗಂಗಿಲ್ಲ. ಈ ಗೇಮ್ ಆಡಕ್ ಆಡಕ್ ಆಗಂಗಿಲ್ಲ ಈ ಗೇಮ್. ಈ ಗೇಮ್ ಆಡಕ್ ಹೋಗಿ ಏನ್ರ ಆಗಿತ್ತು ಮತ್ ಕಮಿಟ್ಸ್ಮೆಂಟ್ ಭಾಳ ಅದಾವು ನೋಡ್ರಿ. ಏಡ ಗುಲಾಬ್ ಏ ಗೋಪಾಲ ಭಯ ಪಡುವ ಸನ್ನಿವೇಶ ಕಾಣ್ತಿದೆ. ಹಾ, ಟೈಟ್ ಆಯ್ತು, ಮೇಲೆ ಏರ್ತಾ ಇದೆ. ಎತ್ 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 ಎತ್. ಏ ಏ ಏ ನಮ್ಮ ಬಾವ್ ನಮ್ ವಿಠಲ್ ನಮ್ ಬಾಹುಬಲಿ ಹೊಂಟಾನ್ರಿ ಮ್ಯಾಲೆ. ನಮ್ ಬಾಹುಬಲಿ ಹೊಂಟಾನ.
ಮಲ್ಲು, ನೀ ನೆಕ್ಸ್ಟ್ ನೀ ಹತ್ತಾಗಿ.
ಏ ಇಲ್ಲ ಇಲ್ಲ, ನಾವ್ ಆಡೋದಿಲ್ಲಪ್ಪ, ನಾವ್ ಆಡೋದಿಲ್ಲ.
ಏ ಮಲ್ಲು,
ಇದನ್ನೆಲ್ಲ ನೋಡ್ತಿದ್ರೆ ಮ್ಯಾಲ ಹೋಗೋದಲ್ಲ. ನಮ್ ವಿಠಲನ ಹೊಂಟಾನ. ಫುಲ್ ಹುಲಿ ಫುಲ್ ಜೋಶ್ನ ಅದ ಇವತ್ತು.
ಟಿ ಶರ್ಟ್ ಹಾಕ.
ಎಲ್ಲ ಆಟ ಆಡತ್ತಾಡ್ರಿ ಇವತ್ತ. ಜಿಪ್ಲೈನ್ಯಾಗ ಬಂದಾನ ಇಲ್ಲಿ ಮ್ಯಾಗ. ಯಪ್ಪು, ನನಗ ಅಂಜಿಕ್ ಬರತೈತಿ. ಇಲ್ಲಿ ಬಂದ್ ನಿಂತಾನ ವಿಠಲಣ್ಣ. ಯಾ- ಏನ್ ಇಂದೊಂದು ರಿಯಾಕ್ಷನ್ ಸಲುವಾಗಿ ಓಡಿ ಬಂದಿನ ಅಲ್ಲಿ ಕುಂತಾವ. ಕ್ಯಾ ಹೋತ ದೇಖ್ ಫೇಸ್ ನೋಡ್ರು, ಅಡ್ಡಾಡ್ ಫೇಸ್ ನೋಡ್ರು, ಅಡ್ಡಾಡ್ ಫೇಸ್.
ಏನಾಗಲ್ಲ.
ಅಣ್ಣನ ಆಂಗಲ್ ನೋಡ್ರು. ಅಣ್ಣ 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 ಊ! ಅಯ್ಯಯ್ಯೋ ಯಪ್ಪೋ, ಆತಡಿ. ಏ ಅಣ್ಣನ ರಿಯಾಕ್ಷನ್ ನೋಡ್ರು, ಚಲೋ ಐತಿ. ಎಲ್ರು ಆಡತ್ತಾರು ನನಗೆ.
ಮಲ್ಲು ನೆಕ್ಸ್ಟ್.
ನಮ್ ವಿಠಲ್ನ ಮ್ಯಾಗ ಹೋಗಂದ ಅಣ್ಣ, ಹೆಂಗ ಅನಸ್ತ ಹೆಂಗ ಅನಸ್ತ?
ಏ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಆಡುವಾಗ? ಏನಾಗಿತ್ತಣ್ಣ?
ಏ ಮ್ಯಾಲ ಹೋದ್ಕೂಳ ಏನಾತ?
ಮ್ಯಾಗ ಹೋದ್ಮ್ಯಾಗ ಹಗರಾಗತ್ತ
ಏನ್ ಆಗತ್ತ?
ಎಲ್ಲ ಮ್ಯಾಗಿಂದ.
ಎಲ್ಲ ಆಗರತ್ತ. ನಮ್ ವಿಜಿ ಒಬ್ಬವ ಹೋಗ್ಯಾನ ಬರ್ರಿ ಅಲ್ಲಿ. ವಿಜಿ ಏನ್ ಮಾಡ್ತಾನ ನೋಡ್ರಿ ಇಲ್ಲಿ. ವಿಜಿ ಕಟ್ಟಾತಾರ ಮ್ಯಾಗ ಕಳ್ಸಾಕ,
ನನಗ ಅನಿಸ್ತದ.
ಮ್ಯಾಗ ಕಳ್ಸಾತಾರ ವಿಜಿ. ನಮ್ ವಿಜಿ ಹೊಂಟ ನೋಡ್ರಿ ಇಲ್ಲಿ.
ಹೀಟ್
ನಮ್ಮ ವಿಜಿ ವಿಜಿ ಹೋದ ಹೋದ. ಓ ಲಗ ಹೊಡ್ದ. ಅಯ್ಯೋ ಅಯ್ಯೋ ಎಲ್ಲೆಲ್ಲ. ಅಯ್ಯೋ ಅಯ್ಯೋ, ವಿಜಿದ ಎಲ್ಲ ಇಳಿತಾವ, ಎಲ್ಲ ಇಳಿತಾವ ದೇವ್ರಿಂದೆಲ್ಲ. ಸೊ ಗಾಯ್ಸ್, ನಮ್ ವಿಜಿ ಡಬಲ್ ಡಬಲ್ ಎಲ್ಲ ಹೊಳ್ಳ ಹೊಳ್ಳಿದ ಜಂಪ್.
ಏ ಏ, ಇನ್ನ ಅದಾರ ಭಾಷೆ ಅದಾನ, ಪಯುಂ ಬಾಯ್ ಅದಾನ.
ನಮ್ ಭಾಷಾಗ ಏರ್ಸರ್ ಬರ್ರಿ ಅಲ್ಲಿ.
ಏ ಏ, ಏನೂ ಇಲ್ಲ, ಮಜಾ ಬರ್ತದ ಭಾಷೆ ಇದ್ದಿದ್ದಾಗ ಹತ್ತ ಕೇಳ.
ಈಗ ನೆಕ್ಸ್ಟ್ ಬಶೀರ್ ಹತ್ತಾನ ಈಗ.
ಹಾ, ಮಂಜುಳ ರೆಡಿ ಅದ.
ಸೊ ಗಾಯ್ಸ್, ಈಗ ನಮ್ಮ ಬಶೀರ್ ಹೊಂಟಾನ ಮ್ಯಾಲೆ.
ನಮ್ಮ ಭಾಷಾ ನಮ್ ನಾಲ್ಕಲ ಗಾಡಿ ಹೊಡಿತಾನ ಈಗ ಅವ.
ಹಾ,
ನಾಲ್ಕಲ ಗಾಡಿ ಭಾಷಾ.
ಬಾಷಾ ಗಬ್ಬರ್ ಸಿಂಗ್ ಕಿ ಜೈ. ಆ ಕಡೆ ಮ್ಯಾಗ ಹೋಗ್ಬಿಡ್ದ.
ಅದೇ ಅವನೊಂದು. ಸೊ ಗಾಯ್ಸ್, ನನ್ನ ನಾ ಅಂತೂ ಆಡಿಲ್ಲ ಈ ಗೇಮು, ಆಡಂಗಿಲ್ಲ ಮರೇನು,
ಹಾ, ಟೈಟ್ ಮಾಡೋಣ, ಟೈಟ್ ಮಾಡ.
ಧೈರ್ಯ ಇಲ್ಲ ಅಂತಲ್ಲ ಸ್ವಲ್ಪ.
ಕಳಸಂಗ್ ಮ್ಯಾಗ.
ತಮ್ಮ ಈಗ ಇಡ್ಬೇಕಿಲ್ಲಿ,
ಇಡಾಗಂತ ನಾನು ಸ್ವಲ್ಪ ಆಗಲಿ.
ಇಲ್ಲೇ ಇಡು, ಇಲ್ಲೇ ಇಡು ಇಲ್ಲಿ.
ನನ್ನ ಮೊಬೈಲ್ ಗೀಚ್ ಬೀಳ್ತಾವ.
ಏ ನೆಟ್ ಇಟ್ಟಲ್ಲ ನಿಂದ.
ಏ ಲಗಾಟಿ ಯವ್ವ
ಹಾ ಬಾ ಇಟ್ಟಲ್ಲ.
ವಾಯ್ ಡೇಂಜರ್.
ಏ ವೇಟ್ ವೇಟ್ ಇದ್ದವ್ರ ಮ್ಯಾಗ ಹೋಗುದಿಲ್ಲ, ವೇಟ್ ಇರ್ಲಿಲ್ಲ ಹೋಗುತ್ತಂಗ. ಏ ಬಾ ಬೋಲೆ ಇಟ್ಟಲ್ ಬೇಡ ಜೋರ್.
ಸೊ ಗಾಯ್ಸ್, ಈಗ ನಾವು ಬೋಟಿಂಗ್ ಹೊಂಟೀವಿ. ಬೋಟಿಂಗ್ ಮಾಡ್ಕೊಳ್ಳಿ ನೋಡ್ರಿ ಇಲ್ಲಿ. ಗೊತ್ತಿಲ್ಲ ಅದಕ್ಕೆ ಹೇಳ. ಇಲ್ಲಿ ನೋಡ್ರಿ, ಇಲ್ಲಿ ನೀರಾಗ ಹೋಗಾಕ.
ಏ ಮಲ್ಲು ಬಾ
ಏ ನೋಡ.
ಜಲ್ದಿ ಮಲ್ಲು, ನೀ ಏನು ಬಾ ಅಂದ ಬರ. ಪೆಡಲ್ ನಾವು ಮಾಡ್ತೀವಿ, ನಾನ್ ಮಾಡ್ತೀವಿ.
ಆ ಕಡೆ ಹೋಗು.
ಹಾ,
ಪೆಡಲ್ ಮಾಡೋರು ಗಟ್ಟಿ ಇರ್ಬೇಕು.
ಪೆಡಲ್ ನಾವು ಗಟ್ಟಿದೀವಿ ಮರೆ.
ಏ ಮಲ್ಲೋಣ, ಈ ಕಡೆ ಬಾಣ.
ಎಲ್ಲೆ?
ಇಲ್ಲಿ ಬಾ.
ಪೆಡಲ್ ಹೊಡಿತೀನಿ ನೀನು, ನೋಡಿ ಪೆಡಲ್ ಹೊಡಿ.
ಅವ್ರ ಹಿಂದ್ ತುಳಿತಾರ.
ನಾ ಹಿಂದ್ ತುಳಿತೀವಿ ಮಲ್ಲು, ನೀ ಗಟ್ಟಿ ಕುಂದ್ರ. ಅಪೋಸಿಟ್ ರೈಟ್ ಮಾಡಿದ್ರೆ ಲೆಫ್ಟ್ ಆಗುತ್ತೆ, ಲೆಫ್ಟ್ ಮಾಡಿದ್ರೆ ರೈಟ್. ಮಲ್ಲು ಸುಭಾಷ್ ಮಾಡಕಡೆ ಈ ಬೋಟಿಂಗ್ ಮಾಡ್ತಾ ಇದೀವಿ ಈಗ. ಮಲ್ಲು ನೋಡಿ ನೋಡಿ, ನೀರ್ ಹಿಡಿದು
ಬಾಯ್. ನಾವು ಈಗ ಬೋಟಿಂಗ್ ನಲ್ಲಿ ಬಂದಿದ್ದೇವೆ. Full enjoy friends.
ಅಲ್ಲಿ ಮುಂದೆ ನೋಡಿ ಬಾತ್ಕೋಳಿ ಇದೆ.
ಡಿಕ್ಕಿ ಮಾಡಿ ಡಿಕ್ಕಿ ಮಾಡ ಹೊಡಿ ಹೊಳ ಸ್ವಲ್ಪ. ನಡ್ರಿ ನೋಟ ಮಾಡೋಣ ಹೊಸ ಆತು.
ಸಾಕಂತ ಬೋಟಿಂಗ್.
ಭಾಷಾರ್ ಬಂದ್ರಿ ಕಟ್ತಾವ.
ಹಾಸ್ ಬಶೀರ್ ಅಡಿಗೆ ಹಾಸ್.
ಸೊ ಗೈಸ್, ನಾವೀಗ ಬೋಟಿಂಗ್ ಮುಗಿಸ್ಕೊಂಡು ಊಟ ಮಾಡಕ್ಕೆ ಬಂದೀವಿ. ಊಟ ನೋಡ್ರಿಲೆ ಏನೇನೈತಪ್ಪ ಅಂತಂದ್ರೆ ಇಲ್ಲಿ ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಮತ್ತು ಹೊಳ್ಳಿ ಈ ಕಡುಬು, ಇದು ಕರ್ಚಿಕಾಯಿ, ಉಪ್ಪಿನಕಾಯಿ ಮತ್ತು ಕಟಗ ಸಜ್ಜಿ ರೊಟ್ಟಿ ಮತ್ತು ಬಿಳಿ ರೊಟ್ಟಿ ಇತ್ತು.
ಸೊ ಗಾಯ್ಸ್, ಈ ರೆಂಡೇಸ್ ಆಡಕ್ ಬಂದಾರ ನೋಡ್ರಿ ಇಲ್ಲಿ ಎಲ್ಲಾರು. ನಾವು ಯಾರು ರೆಂಡಸ್ ಗಿಂಡಸ್ ಏನು ಆಡಂಗಿಲ್ಲ, ನಮ್ದೇನಿದ್ರು ಮುಚ್ಕೊಂಡ್ ಕುಂದ್ರದಲ್ಲಿ. ಆ ಬುಲ್ ರೈಡ್ ಒಂದು ಮಾಡ್ಬೇಕದು, ಬುಲ್ ರೈಡ್ ಒಂದು ಅದೊಂದು ನೋಡ್ ಮಾಡೋಣ ಅಂತ ಬರ್ರಿ. ಇಲ್ಲಿ ಇವ್ರು ನೋಡ್ರಿ ಇಲ್ಲಿ ರೇನ್ ಡ್ಯಾನ್ಸ್ ಮಾಡತ್ತಾರ. ಅಣ್ಣ ನೋಡ್ರಿ ಅಲ್ಲಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಮಸ್ತು ಅಂದ್ರು.
ಸೊ ಗಾಯ್ಸ್, ಅವ್ರ ರೇನ್ ಡ್ಯಾನ್ಸ್ ಆಡ್ಲಲ್ಲಿ ನಾವಿಲ್ಲಿ ಫುಲ್ ತಂಪೈತಿ ನೋಡ್ರಿ ಇಲ್ಲಿ ಹೆಂಗೈತಿ. ಸೊ ಇಲ್ಲಿ ಚಿಲ್ ಮಾಡೋಣ ಅಂತ ಇಲ್ಲಿ ಕುರ್ಚಿ ಆಟಾರ ಬರ್ರಿ, ಇಲ್ಲೇ ಕೂತು ಚಿಲ್ ಮಾಡೋಣ. ಅವ್ರ ರೇನ್ ಡ್ಯಾನ್ಸ್ ಮಾಡಿ. ಇಲ್ಲಿ ಬುಲ್ ರೈಡ್ ಐತಿ ತಡ್ರಿ, ಇದೊಂದು ನೋಡ್ಕೊಂಡ್ ಬರೋಣ. ಇಲ್ಲಿ ಏನೈತಿ ಬುಲ್ ಬುಲ್ಲ ಏ ನೋಡ್ರಿ ಇಲ್ಲಿ ಬುಲ್ ರೈಡ್ ಐತಿ, ನೋಡೋಣ ಅಂತ. ಚಾಲು ಆದ್ರ ಆಡಕ್ ಟ್ರೈ ಮಾಡ್ತೀವಿ, ನಮ್ಮ ಕಾಲ್ ಮುರ್ಕೊಂಡ್
ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೆ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡಮುರಿ ಬಲ್ಮುರಿ ಊಟ ನಮ್ದು, ಎಣ್ಣೆ ನಿಮ್ದು. ಹೋಗುಮ ಹೋಗುಮ ಲಾಂಗು ಡ್ರೈವು ಹೋಗುಮ, ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ.
ಏ ಮಲ್ಲು, ನೀ ಏನು ಬರೇ ಇನ್ಸ್ಟಾಗ್ರಾಮ್ ಇದನ್ ಮಾಡ್ಕೊತ ಕುಂತಿಯಲ್ಲೋ? ಬರ್ತ್ಡೇ ರಿಪ್ಲೇ ಎಲ್ಲಾರು ಅಲ್ಲಿ ಬ್ರೇಕ್ ಡ್ಯಾನ್ಸ್ ಆಡಕತ್ತಾರೋ ಮಲ್ಲು. ಏ ಬಾರೋ ಮಲ್ಲು, ನೀ ಏನು ಮಲ್ಲು ಎಲ್ಲ ಬರೀ ಇನ್ಸ್ಟಾ ಇದನ್ ಮಾಡಂತಿಲ್ಲೋ ಮಲ್ಲು.
ಏ ಪೈಂಬ ಹಂಗಲ್ಲು, ರಿಪ್ಲೈ ಮಾಡ್ಬೇಕಿಲ್ಲ. ನೀವು ಆಗ್ಬಿಟ್ಟತಿ, ಏನ್ ಡ್ಯಾನ್ಸ್ ಮಾಡಕ ಆಗ್ತಿಲ್ಲ, ಏನಿಲ್ಲ. ನೋಡಿ ಇಲ್ಲೇ ಕೂತಿರೋಡಿ, ಇಲ್ಲಿ ಹೆಂಗ್ ಕೂತಾರ ಇಲ್ಲಿ.
ಹೌದು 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 ಮಲ್ಲು.
ಹ್ಮ್
ಏ ಮಲ್ಲು, ಸೈಕ್ಲಿಂಗ್ ಮಾಡುವ, ಸೈಕ್ಲಿಂಗ್
ಸೈಕಲ್ ಸೈಕಲ್ ಹೊಡಿ ಹಚ್ಚಿಲ್ಲ.
ಏನ ಏನಾತೋ ಪೈಂಬಾಯ್?
ಬರ್ರಿ ಓಪ.
ಆಯ್ತಾಯ್ತು.
ಮಲ್ಲು, ಸೈಕಲ್ ಹೊಡಿ ಬಾಪ, ಹೋಗುಂಬ ಎಲ್ಲಾರು ಹೇಳ.
ಹುಲಿ ನೋಡ್ರಿ, ನಮ್ ಹುಲಿ ಬರ್ತಡೇ ಐತಿ. ಒಟ್ಟ ನಮ್ನ ಎಲ್ಲಾರನು ರೆಸಾರ್ಟಿಗೆ ಕರ್ಕೊಂಡ್ ಬಂದಾನ. ಭಾರಿ ಐತಿ ರೆಸಾರ್ಟ್. ಇಲ್ಲಿ ಬರತಾನ ನೋಡ್ರಿ ನಮ್ಮ ಹುಲಿ. ಆದ್ರ ತಾ ಏನೂ ಆಟ ಆಡಕತ್ತಿಲ್ಲ, ಬರೀ ನಮ್ಮನ್ನ ಆಟ ಆಡ್ಸಕತ್ತಾನ. ಹಂಗದ ನೋಡ್ರಿ ನಮ್ಮ ಹುಲಿ. ಎಲ್ಲ ಎಲ್ಲರಿಗೂ ಆಟ ಆಡಸ್ತಾನ ಒಟ್ಟು.
ಮತ್ತೆ ಪಾರ್ಟಿ ಕೊಡ್ತಿಲ್ಲ
ಮತ್ ಪಾರ್ಟಿ ಕೊಡ್ಸ್ಯಾನ ನೋಡಿ ಹುಲಿ. ಇವ ನೋಡ್ರಿ ನಮ್ಮ ಹುಲಿ, ಇವ ನೋಡ್ರಿ ರಾಘು.
ಅಲ್ಲ. ಅವನ ಇವತ್ತು ಏನೇನ್ ಸ ಬಿಡುದಾಗೈತಿ ಮರ. ಇವತ್ತು ಒಟ್ಟು ನಾ ತ್ಯಾಗಮಯಿ ಆಗ್ಬಿಟ್ಟಿನಿ ಅವನ ಇಲ್ಲಿ ಜಾಗದಾಗ. ಫುಲ್ ಎಂಜಾಯ್ ಮಾಡತ್ತಾರ ಅವರು, ಫುಲ್ ಎಂಜಾಯ್ ಮಾಡತ್ತಾರ ಇವ್ರು. ನಾನ ಒಬ್ನ ಹುಚ್ಚಬರಿ ಆಗೀನಿ ಇಲ್ಲಿ. ಈ ಕಾಲು ಮಾಡ್ಕೊಂಡ್ ಏನೋ ಅಂತಾರಲ್ಲ ಅದು, ಹಂಗಾಗೈತಿ.
ಮುಂದ್ ಬಾರ್ಲೇ, ಓಯ್ ಮುಂದ್ ಬಾ. ಏ ಬರ್ತ ಬಲೆ ಯಪ್ಪ.
Two hours later.
ಹಾ.
ಅಣ್ಣ, ನೀ ಕೈ ಮಾಡಪ್ಪ, ನಾ ಸ್ವಲ್ಪ ನಗ್ಬೇಕು. ನೀ ಬಿಸ್ಲಾಗ ಬಾಳ ಇದಾಗಿರ್ತಲ್ಲ. ನೀ ನಕ್ರ ಬಂಡಿ ಕಳ ಅವ ನೋಡಿ ಹೆಂಗ್ ನಗ್.
ನಡ್ರಿ ನಡ್ರಿ. ಇವ್ರೇನು ಮರ ಬಂಡಿ. ಸೊ ಗಾಯ್ಸ್, ಸ್ನ್ಯಾಕ್ಸ್ ನೋಡ್ರಿ.
ಮೂರ್ ಸಲ ಅಲ್ಲೇ ಕುಂತ ನಡಿಯೋ.
ಸೊ ಗಾಯ್ಸ್, ಇವ್ರು ಡ್ಯಾನ್ಸ್ ಮಾಡ್ತಾರಂತ, ಬರ್ರಿ. ಡ್ಯಾನ್ಸ್
ಚಲೋ ಆಯ ಬಾದ್ ಮೇ ಬಾದ್ ಮೇ ಚಲ್ತಾ ಬಾದ್ ಮೇ ಖೇಲೆ ತೋ.
ಅಯ್ಯ. ಬರ್ರಿ, ಇಲ್ಲಿ ಮೈಕ್ ಹಚ್ತಾರ. ಯಾವ ಹಾಡ?
ಏ ಐದು ನಿಮಿಷ ಕೊಂಡು ತಗೊಂಡ್ ಬೈ, ಐದು ನಿಮಿಷ, ಐದು ನಿಮಿಷ ಬಾ ಬಿಸಿರು. ಪಾಂಚ್ ಮಿನಿಟ್ ಹೊಸ ಕಡೆ ಜಲ್ದಿ.
ಇಲ್ಲಿ ಹೊರಗೆ ಬಂದ್ರ ಸ್ವಿಮ್ಮಿಂಗ್ ಪೂಲ್.
ಸೊ ಗಾಯ್ಸ್, ಇಲ್ಲಿಗೆ ನಮ್ಮದು one day trip vlog end ಆಕೈತಿ. ಸೊ ಇಲ್ಲಿ ಮಟ್ಟ ನೋಡಿದ್ದಕ್ಕೆ thanks. ಇನ್ನೂ ಲೈಕ್ ಮಾಡಿಲ್ಲ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇದು ಏನಪ್ಪ ಅಂತ ಹೇಳಿದ್ರೆ, ಇವರೆಲ್ಲ ನಮ್ಮ ಫ್ಯಾಮಿಲಿ, ಅಂದ್ರೆ ಮೆಡಿಕಲ್ ಫ್ಯಾಮಿಲಿ ಇವರೆಲ್ಲ. ಸೊ ಇವ್ರ ಜೊತೆ ಒನ್ ಡೇ ಟ್ರಿಪ್ ಹೆಂಗಿತ್ತು, ಸೊ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ, ಕಮೆಂಟ್ ಮಾಡಿರಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗ್ನಾಗ. ಆದ್ರೆ ಅದಕ್ಕಿಂತ ಮೊದಲು ಈ ವ್ಲಾಗ್ದ ಫಸ್ಟ್ ಪಾರ್ಟ್ ಏನೋ ನೋಡ್ಕೊಂಬಂದಿಲ್ಲ ಅಂತಂದ್ರೆ ಹೋಗಿ ನೋಡ್ಕೊಂಬರ್ರಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿನಿ, ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಬಾಯ್ ಬಾಯ್.